ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಸ್ವರೂಪ್ ಹೊಳೆನರಸೀಪುರ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತು ಫೇಸ್ಬುಕ್ ಪೇಜ್ಗೆ ನಿಮಗೆಲ್ಲ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಮ್ಮ ಹೊಳೆನರಸೀಪುರ ತಾಲೂಕಿನಲ್ಲಿರುವ ಚೋಳರ ಕಾಲದ ಅತ್ಯಂತ ಪುರಾತನ ಮತ್ತು ಶಕ್ತಿಯುತವಾದಂತಹ ಶ್ರೀ ಮಳಲಿ ಲಕ್ಷ್ಮೀದೇವಿ ಅಮ್ಮನವರ ಕ್ಷೇತ್ರದ ಬಗ್ಗೆ ಚಿತ್ರಸಹಿತ ಸಂಕ್ಷಿಪ್ತ ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮ ಮುಂದೆ ನನ್ನ ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ನಿಮಗೇನಾದರೂ ನನ್ನ ಈ ಒಂದು ಪ್ರಯತ್ನ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ಹೆಚ್ಚಿನ ಮಂದಿಗೆ ತಲುಪಿಸುವಲ್ಲಿ ತಮ್ಮ ಸಹಕಾರವನ್ನು ಬಯಸುತ್ತೇನೆ. ಸ್ನೇಹಿತರೆ, ಈ ದೇವಾಲಯವು ನಮ್ಮ ಹೊಳೆನರಸೀಪುರದಿಂದ 20 ಕಿಲೋಮೀಟರ್ ಮತ್ತು ಜಿಲ್ಲಾ ಕೇಂದ್ರವಾದ ಹಾಸನದಿಂದ 22 ಕಿಲೋಮೀಟರ್ ಅಂತರದಲ್ಲಿರುತ್ತದೆ. ಇನ್ನು ಕ್ಷೇತ್ರ ವಿಶೇಷ ಅಂತ ಹೇಳೋದಾದರೆ ಈ ದೇವಾಲಯವು ಹರಕೆಗಾಗಿ ಪ್ರಸಿದ್ಧಿಗೊಂಡಿರುತ್ತದೆ. ಇಲ್ಲಿ ಹರಕೆ ಮಾಡಿಕೊಂಡ್ರೆ ಬಹುತೇಕ ನೆರವೇರುತ್ತೆ ಅನ್ನೋದು ಇಲ್ಲಿಯ ಭಕ್ತರ ನಂಬಿಕೆ. ಹರಕೆಯಾಗಿ ತಾಯಿಗೆ ಕೆಲವರು ಮಡಿಲಕ್ಕಿ ಸೇವೆ, ಅಭಿಷೇಕ ಸೇವೆ ಅಂತ ಮಾಡಿಸಿದ್ರೆ, ಇನ್ನು ಕೆಲವರು ಕೋಳಿ, ಕುರಿ ಮತ್ತು ಹಂದಿಯನ್ನು ತಾಯಿಗೆ ಸಮರ್ಪಿಸುತ್ತಾರೆ. ಹಾಗೆಯೇ ಈ ದೇವಿಯನ್ನು ಆರಾಧನೆ ಮಾಡುವವರು ತಮ್ಮ ಮನೆಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಮುಂಚೆ ಇಲ್ಲಿಗೆ ಬಂದು ತಾಯಿಯವರಿಗೆ ಪೂಜೆ ಪುನಸ್ಕಾರಗಳನ್ನು ಅರ್ಪಿಸಿ ನಂತರದಲ್ಲಿಯೇ ಶುಭ ಕಾರ್ಯಗಳನ್ನು ಪ್ರಾರಂಭಿಸುತ್ತಾರೆ. ತಮ್ಮ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ತಾಯಿಯವರ ಹತ್ತಿರ ಹೂ ಕೇಳುವ ವಾಡಿಕೆ ಮುಂಚಿನಿಂದಲೂ ನಡೆದು ಬಂದಿರುತ್ತದೆ.
ಹಾಗೆಯೇ ತಾಯಿಯ ಗರ್ಭಗುಡಿಯ ವಿರುದ್ಧ ದಿಕ್ಕಿನಲ್ಲಿ ಕಂಬದರಾಯ ಸ್ವಾಮಿಯವರ ಗರ್ಭಗುಡಿಯೂ ಸಹ ಇದ್ದು, ಇವರು ತಾಯಿಯ ಮೈದುನರಾಗಿದ್ದು, ಇವರಿಗೆ ಹಣ್ಣು ತುಪ್ಪ ಮೊಸರನ್ನವನ್ನು ನೈವೇದ್ಯವಾಗಿ ಸಮರ್ಪಿಸುತ್ತಾರೆ. ದೇವಾಲಯದಿಂದ 2 ಕಿಲೋಮೀಟರ್ ದೂರದಲ್ಲಿ ಶ್ರೀ ನರಸಿಂಹಸ್ವಾಮಿ ದೇವರ ದೇವಾಲಯವಿದ್ದು, ಇವರು ತಾಯಿಯ ಪತಿಯಾಗಿರುತ್ತಾರೆ ಮತ್ತು ಇತ್ತೀಚೆಗೆ ಈ ದೇವಾಲಯವನ್ನು ನೂತನವಾಗಿ ನಿರ್ಮಿಸಿರುತ್ತಾರೆ. ಗೆಳೆಯರೆ, ಇಲ್ಲಿಯ ಅರ್ಚಕರಲ್ಲೊಬ್ಬರಾದ ಕಾರ್ತಿಕ್ ಯಾದವ್ನವರು ಕ್ಷೇತ್ರದ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ನಮ್ಮ ಚಾನೆಲ್ನೊಂದಿಗೆ ಹಂಚಿಕೊಂಡಿರುತ್ತಾರೆ.
ಇದು ಮಳಲಿ ಲಕ್ಷ್ಮೀದೇವಿ ಟೆಂಪಲ್ ಅಂತ. ಇದು ಚೋಳರ ಕಾಲದಿಂದಲೂ ಇದೆ. ಈ ದೇವಸ್ಥಾನಕ್ಕೆ ನಾನ್ ವೆಜ್ ಜಾಸ್ತಿ. ಅಮ್ಮನ ಹತ್ರ ಫಸ್ಟ್ ಅಪ್ಪಣೆ ಕೇಳ್ತಾರೆ. ಅಪ್ಪಣೆ ಕೇಳ್ಕೊಂಡಾದ್ಮೇಲೆ ವರ ಆಗುತ್ತೆ. ವರ ಆದಮೇಲೆ ಅವ್ರು ಬಂದ್ಬಿಟ್ಟು ಹರಕೆನ ತೀರಿಸ್ತಾರೆ. ಮಕ್ಕಳಿಗೆ ಆಮೇಲೆ ಏನಾರು ಆರೋಗ್ಯ ತಪ್ಪಿದ್ರೆ ಜಮೀನು ವಿಚಾರಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಇಲ್ಲಿ ಅಮ್ಮನ ಹತ್ರ ಬಂದು ಕೇಳ್ತಾರೆ. ಈ ಊರಲ್ಲಿ ಏನು ವಿಶೇಷ ಅಂದರೆ, ಯಾವುದೇ ಒಂದು ಮದುವೆ ಏನೇ ಮಾಡಿದ್ರು ಪ್ರತಿಯೊಂದು ಫಸ್ಟ್ ಯಾರು ಏನೇ ನೆಂಟರು ಯಾರು ಬಂದು ಏನೇ ಒಂದು ಕೋಳಿ ಕುಯ್ದ್ರು ಫಸ್ಟು ಅಮ್ಮನಿಗೆ ಎಡೆ ಕೊಟ್ಬಿಟ್ಟು ಆಮೇಲೆ ಊಟ ಮಾಡ್ತಾರೆ. ಫಸ್ಟ್ ಎಡೆ ಕೊಡ್ದಲ್ಲೇ ಇಲ್ಲಿ ಯಾರೂ ಸಹ ಊಟ ಮಾಡಲ್ಲ. ಆಮೇಲೆ ಈ ದೇವಸ್ಥಾನ ಹಿಂದೆ ಚೋಳರ ಕಾಲದಿರೋದ್ರಿಂದ ಇಲ್ಲಿ ಹಳೆ ಕೆತ್ತನೆಗಳೆಲ್ಲ ಹಳೆ ಕಲ್ಲು ದೇವಸ್ಥಾನಗಳೆಲ್ಲ ಇದೆ. ನೀವು ನೋಡ್ಬೋದು, ಒಳಗೆಲ್ಲ ಗರ್ಭಗುಡಿ ಎಲ್ಲ ಉದ್ಭವ ಮೂರ್ತಿನೇ ಇದೆ, ಪ್ರತಿಯೊಂದು ಸಹ ಇದೆ. ಆಮೇಲೆ ಹಬ್ಬಗಳಲ್ಲಿ ಹುಣ್ಣಿಮೆಗಳಲ್ಲಿ ಜಾಸ್ತಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಊರವರೆಲ್ಲ ಸೇರಿಕೊಂಡು, ಊರಿನ ಗ್ರಾಮಸ್ಥರು ಎಲ್ಲ ಸಹ ಸೇರಿಕೊಂಡು ವಿಶೇಷವಾಗಿ ಅಲಂಕಾರಗಳನ್ನು ಮಾಡಿ ಜಾತ್ರೆ ಸಹ ಅದ್ದೂರಿ ಆಗುತ್ತೆ. ಇದೇ ಜೂನ್ 6-7ಕ್ಕೂ ಸಹ ಜಾತ್ರೆ ಇದೆ, ಬಂದು ನೀವು ವೀಕ್ಷಣೆ ಮಾಡ್ಬೋದು.
ನಿರ್ದಿಷ್ಟ ಸಮಯದಲ್ಲಿ ಯಾವಾಗ ಜಾತ್ರೆ ಆಗುತ್ತದೆ?
ಜೂನ್ 6-7ಕ್ಕೆ ಪ್ರತಿದಿನ, ಪ್ರತಿ ವರ್ಷನೂ ಜೂನ್ ಅಥವಾ ಮೇ ಎಂಡಲ್ಲಿ ಬರುತ್ತೆ. ಈ ಸರಿ ಜೂನ್ 6-7ಕ್ಕೆ ಫಿಕ್ಸ್ ಆಗಿದೆ. ಆಚೆ ವರ್ಷ ಜೂನ್ 16-17ಕ್ಕಿತ್ತು. ನಾವು ರೋಹಿಣಿ ಮಳೆ ನೋಡ್ಕೊಂಡು ಜಾತ್ರೆ ಮಾಡ್ತೀವಿ.
ಒಂದೊಂದು ಪ್ರತಿ ನಕ್ಷತ್ರಗಳು ನೋಡ್ಕೊಂಡು.
ವಿಶೇಷ ದಿನಗಳು ಸರ್ ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷವಾಗಿ ಇಲ್ಲಿ ಹಂದಿ ಹರಕೆ, ಕೋಳಿ ಹರಕೆ, ಕುರಿ ಹರಕೆ ಇವೆಲ್ಲನೂ ಮಾಡ್ತಾರೆ. ಆಮೇಲೆ ಅಲ್ಲಿಂದನೇ ಸಹ ಹೊತ್ಕೊಂಡು ಬರ್ತಾರೆ.
ಇಲ್ಲಿ ಹೂ ಕೇಳೋದಂದ್ರಲ್ಲ, ಅದು ಪ್ರತಿದಿನ ಇರುತ್ತಾ?
ಪ್ರತಿದಿನ ಇರಲ್ಲ. ಸೋಮವಾರ, ಶನಿವಾರ, ಬುಧವಾರ, ಗುರುವಾರ ಈ ಶನಿವಾರಗಳಲ್ಲಿ ನಾವು ಅಭಿಷೇಕ ಇರುತ್ತೆ. ಅಭಿಷೇಕ ನಂತರ ಹೂ ಕೇಳಿಸ್ತೀವಿ ಅಮ್ಮನ. ವರ ಆದಮೇಲೆ ಅವ್ರ ಹರಕೆ ತೀರುತ್ತೆ, ಕರ್ಕೊಬಂದ್ಬಿಟ್ಟು ಎಡೆಗಳನ್ನು ತೀರಿಸ್ತಾರೆ. ಅವ್ರ ಕುಟುಂಬದಲ್ಲೆಲ್ಲ ಬಂದ್ಬಿಟ್ಟು ಕುಟುಂಬ ಸಮೇತವಾಗಿ ಹರಕೆಗಳನ್ನು ತೀರಿಸೋದು ಪ್ರತಿಯೊಂದಿದೆ. ಮಡ್ಲಕ್ಕಿ ಕೊಡ್ತಾರೆ, ಅಭಿಷೇಕ ಮಾಡಿಸ್ತಾರೆ, ಪ್ರತಿಯೊಂದು ಸೇವೆಗಳು ನಡೆಯುತ್ತಿವೆ.
ಸಮಯ ಎದುರುಗಡೆ ದೇವಸ್ಥಾನ ಇಲ್ಲ.
ಅದು ಕಂಬದರಾಯ ಅಂತ ಅಮ್ಮನ ಮೈದ್ನ. ಇಲ್ಲಿ ನರಸಿಂಹಸ್ವಾಮಿ ಅಂದ್ಬಿಟ್ಟು ಅಮ್ಮನ ಗಂಡ ಇದ್ದಾರೆ. ಇಲ್ಲಿಂದ 1.5 ಕಿಲೋಮೀಟರ್ ದೂರ ಇದೆ. ಆ ದೇವಸ್ಥಾನದಲ್ಲಿ ಪ್ರತಿದಿನ ಇಲ್ಲಿ ನಾವೇ ಪೂಜೆ ಮಾಡ್ಕೊಂಡೋಗಿ ಅಲ್ಲೂ ಸಹ ಪೂಜೆ ಮಾಡ್ಬಿಟ್ಟು ಇಲ್ಲಿ ಬಂದು ಪೂಜೆ ಮಾಡ್ತೀವಿ. ಯಾರು ಸರ್ತಿ ಪೂಜಾರು ಇರ್ತಾರೆ ಅವ್ರು ಇಲ್ಲೂ ಸಹ ಮಾಡಬೇಕು, ಅಲ್ಲೂ ಸಹ ಮಾಡಬೇಕು, ಆ ಕಂಬದರಾಯನೂ ಸಹ ಮಾಡಲೇಬೇಕು. 3 ಜನ ನಿಂತ್ಕೊಂಡು ಪೂಜೆಗಳು ಮೂರು ವ್ಯಕ್ತಿಗಳು ಬೇಕೇ ಬೇಕು ಪ್ರತಿದಿನ ಪೂಜೆ ಮಾಡೋಕ್ಕೆ. ಇಲ್ಲಿ 3 ವ್ಯಕ್ತಿಗಳಿಂದಲೇ ಆಗಲ್ಲ. ಇಲ್ಲಿ ಪೂಜೆ ಮಾಡ್ಕೊಂಡೋಗಿ ಅಲ್ಲಿ ಗಂಡನ ಪೂಜೆ ಮಾಡಬೇಕು. ಇದು ಮೈದನ ಪೂಜೆನೂ ಸಹ ಅದಕ್ಕೆ ವೆಜ್ ನಾನ್ ವೆಜ್ ಏನಿರಲ್ಲ, ವೆಜ್ ಮಾತ್ರ. ಮೊಸರನ್ನ ಹಣ್ಣು ತುಪ್ಪಗಳಂತಂದು ಫಸ್ಟ್ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಒಳಕ್ಕೆ ಇಲ್ಲಿ ಬಂದು ಪೂಜೆ ಮಾಡಿಸ್ತಾರೆ.
ಮಾಹಿತಿಯನ್ನು ಹಂಚಿಕೊಂಡ ಕಾರ್ತಿಕ್ ಯಾದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ವಿಡಿಯೋ ಕೊನೆ ಹಂತಕ್ಕೆ ಬಂದಿದ್ದೇವೆ. ಸ್ನೇಹಿತರೆ, ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸ್ಥಳ, ಹೊಸ ಮಾಹಿತಿಯೊಂದಿಗೆ ಖಂಡಿತವಾಗ್ಲೂ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.